Belagavi ನಗರದಲ್ಲಿ ಕಳ್ಳತನ ಹಾಗೂ ಗಲಾಟೆ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ನಗರದ ವಿವಿಧ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಕಳ್ಳತನ ಪ್ರಕರಣಗಳನ್ನು ಭೇದಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ತಿಳಿಸಿದರು.
ನಾವು ಯಾವಾಗ ಕಂಪ್ಲೇಂಟ್ ನಮಗೆ ಬಂದರೆ ನಾವು ಕೇಸ್ ತಗೋಬೇಕು. ಅದು ಕೇಸ್ ನಾವು ತಗೊಳ್ಳಂತೆ ಅದು ಹೇಳಿಕೆ ಆಗಲ್ಲ. ಯಾಕಂದರೆ ಕಾನೂನು ಪ್ರಕಾರ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಕೇಸಸ್ ರಿಜಿಸ್ಟರ್ ನಾವು ಮಾಡಬೇಕು. ಮತ್ತು ನೀವು ಹಿಂಡಲಗ ಬಗ್ಗೆ ನೀವು ಹೇಳಿದ್ರಿ, ಅದು ಸೇಮ್ ಆ ಸೇಮ್ ಪೊಲೀಸ್ ಸ್ಟೇಷನ್, ಅದು ಹಿಂಡಲಗ ಮರಿಹಾಲ್ ಪೊಲೀಸ್ ಸ್ಟೇಷನ್ದಲ್ಲಿ ಬರುತ್ತಲ್ಲ. ಸೊ ಮರಿಹಾಲ್ ಸ್ಟೇಷನ್ದಲ್ಲಿ ಮೊನ್ನೆ ಕೂಡ ನಾಲ್ಕು ಕೇಸಸ್ದಲ್ಲಿ ಅವರು ಡಿಟೆಕ್ಟ್ ಮಾಡಿದ್ದಾರೆ, ರಿಕವರಿ ಮಾಡಿದ್ದಾರೆ. ಮತ್ತು ಮುಂದೆ ನಾವು ಇನ್ನೂ ಜಾಸ್ತಿ ಎಫರ್ಟ್ಸ್ ನಾವು ಮಾಡ್ತೀವಿ. ಸೊ ಈಗ ನಮ್ಮಲ್ಲಿ ಅಷ್ಟು ಮೇಜರ್ ಬಂದೋಬಸ್ತ್ ಯಾವುದೂ ಇಲ್ಲ. ಈಗ ನಾವು ಈ ಕಳ್ತನ ಕೇಸಸ್ ಬಗ್ಗೆ, ಪ್ರಾಪರ್ಟಿ ಒಫೆನ್ಸಸ್ ಬಗ್ಗೆ ನಾವು ಇನ್ನೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಸರಿ, ನೈಟ್ ಬೀಟ್ ಪೊಲೀಸ್ ಸಿಸ್ಟಮ್ ಬಂದಾಗಿದೆ, ಸ್ಟಾರ್ಟ್ ಇದೆಯಲ್ಲ?
ಇಲ್ಲ, ಅದು ನೈಟ್ ಬೀಟ್ ಪೊಲೀಸ್ ಸಿಸ್ಟಮ್ ಅದು ಚಾಲೂ ಇದೆ. ಮತ್ತು ನಿಮಗೆ ಗೊತ್ತಿದೆ, ಈಗ ಎಲ್ಲ ಗಣೇಶ ಟೈಮ್ದಲ್ಲಿ ಆ ಟೈಮ್ದಲ್ಲಿ ಎಲ್ಲರೂ ರೌಂಡ್ಸ್ದಲ್ಲಿ ಇದ್ದಾರೆ. ಆವಾಗ ಬರೀ ಕಾನ್ಸ್ಟೇಬಲ್ಸ್ ಅಲ್ಲ, ಎಲ್ಲ ಆಫೀಸರ್ಸ್, ನಾನು ಕೂಡ, ಡಿ ಸಿ ಪಿ ಕೂಡ, ಎಲ್ಲ ನಾವು ರೌಂಡ್ಸಲ್ಲಿ ಇದ್ವಿ. ಈಗ ಮತ್ತೆ ಅದು ಮಾಮೂಲಿ ಬೀಟ್ ಸಿಸ್ಟಮ್
ನಾವು ಕೊರೋನಾದಲ್ಲಿ ಆರು ತಿಂಗಳು ನಿಮ್ ಬೀಟ್ ಸಿಸ್ಟಮ್ ಐತೆ ಅನ್ನೋದು ಗೊತ್ತಿಲ್ಲ. ಒಂದು ಹೋಟೆಲ್ ಮುಂದೆ ನಿಲ್ತಾರೆ, ಇಲ್ಲಿ ಒಂದು ಲಾಡ್ಜ್ ಮುಂದೆ ನಿಲ್ತಾರೆ, ಅದ್ ಬಿಟ್ರೆ ಎಲ್ಲೂ ಇಲ್ಲೇ ಇಲ್ಲ, ಪ್ರೆಸೆಂಟೇ ಇಲ್ಲ ನಿಮಗೆ.
ಇಲ್ಲ ಇಲ್ಲ ಇದೆ. ಇಲ್ಲ, ನಮ್ಮ ನಮ್ಮಲ್ಲಿ ನಮ್ಮ
ಒಂದು ಗಂಟೆ ನಿಲ್ತಾರೆ, ನಿಮ್ ಬೀಟ್ ಸಿಸ್ಟಮೇ ಇಲ್ಲ.
ಇಲ್ಲ, ನಮ್ಮಲ್ಲಿ ನಮ್ಮಲ್ಲಿ ಒಂದು ಸಿಸ್ಟಮ್ ಇದೆ.
ನೀವು ಹೆಂಗೆ ಹೇಳ್ತೀರಿ
ಸೊ ಎಲ್ಲ ಇದು ಮೊಬೈಲ್ದಲ್ಲಿ ಆ್ಯಪ್ ನಾವು ಅದು ಇನ್ಸ್ಟಾಲ್ ಮಾಡಿದ್ವಿ.
ಸರ್? ಮೊಬೈಲ್ ಆ್ಯಪ್ ಬೇರೆ, ನೀವು ಹೋಗಿ ವಿಸಿಟ್ ಮಾಡೋದು ಬೇರೆ. ಎಲ್ಲ ಕಡೆ ಒಂದು ಬುಕ್ ಮಾಡಿರ್ತಾರೆ ಎಂಟ್ರಿ ಮಾಡೋದು.
ಹೌದು.
ಅದೇ ಬುಕ್ ನೀವು ಠಾಣಾಕ್ ಬಂದು ಸಹಿ ಮಾಡ್ಕೊಡ್ತಾರೆ ನಿಮ್ ಸಿಬ್ಬಂದಿಯವರು, ಅಲ್ಲಿ ಹೋಗಿ ಎಂಟ್ರಿ ಮಾಡ್ಬೇಕು. ಎಲ್ಲಿ ಇರ್ತಾ ಆ ಮನೆಯಲ್ಲಿ ಹೋಗಿ.
ಇಲ್ಲ, ನೈಟ್ ಈ ನೈಟ್ ರೌಂಡ್ ಚೆಕಿಂಗ್ ಆಫೀಸರ್ ಯಾರು ಇದ್ರಲ್ಲ, ಅವರು ಆ್ಯಕ್ಚುಲಿ ಆ ಸ್ಪಾಟ್ಗೆ ಹೋಗಬೇಕು, ಅದು ಬುಕ್ ತೊಗೊಂಡು ಮತ್ತು ಸೈನ್ ಮಾಡಬೇಕು, ವೆರಿಫೈ ಮಾಡಬೇಕು, ಆ ಥರ ಬೀಟ್ ಆಗಿದೆ ಇಲ್ವೋ. ಸೊ ಬಹುಶಃ ಅಂದರೆ ನನಗೆ ಏನು ರಿಪೋರ್ಟ್ ಬಂದಿದೆ, ಅವರು ಹಂಡ್ರೆಡ್ ಪರ್ಸೆಂಟ್ ಬೀಟ್ ಮಾಡ್ತಾಯಿದ್ರೆ. ಈಗ ನೀವು ನನ್ನ ಗಮನ ನೀವು ಈ ಥರ ನೀವು ತಂದಿದ್ರಿ, ನಾನು ಮತ್ತೆ ಸ್ವಂತದಿಂದ ನಾನು ಚೆಕ್ ಮಾಡ್ತೇನೆ.
ಸರ್, ನಿಮ್ ಸಿ ಸಿ ಟಿವಿ ಆಲ್ರೆಡಿ ಬಂದಿದಾವೆ, ಯಾವ ಸ್ಟಾರ್ಟ್ ಇಲ್ಲ ಅನ್ಸುತ್ತೆ. ಮೇ ಬಿ ಸ್ಟಾರ್ಟ್ ಇದ್ರೆ ನಿಮ್ಗೆ ಆಟೋಮೆಟಿಕ್ಲಿ ಗೊತ್ತಾಗುತ್ತೆ ಬೀಟ್ ಆಗುತ್ತಾ ಇಲ್ಲ ಅನ್ನೋದು.
ಯಾವುದು
ಪ್ರತಿಯೊಂದು ಸೂಕ್ಷ್ಮ ಏರಿಯಾದಲ್ಲಿ ನಿಮ್ ಸಿ ಸಿ ಟಿವಿ ಅಳವಡಿಸಿದ್ರಿ, ಬಟ್ ಫೋರ್ ಮಂತ್ಸ್ ಇಂದ ಅವೇನೋ ಬಂದಿದಾವ ಅಂತ ಮಾಹಿತಿ ಇದೆ.
ಇಲ್ಲ, ಕೆಲವು C C T V camera ಅದು ಖರಾಬ್ ಆಗಿದೆ, ಅದು ಚಾಲೂ ಆಗಿಲ್ಲ.
ಅದೇನು ಸ್ಥಿತಿ ಅನ್ನೋ ಗೊತ್ತಿಲ್ಲ. ಕಂಟ್ರೋಲ್ ಅಲ್ಲಿ ಸ್ಮಾರ್ಟ್ ಸಿಟಿ ಕಂಟ್ರೋಲ್ ಮಾಡಿ ನೀವು ಯಾವುದೋ ಅಲ್ಲಿ ಮಾಹಿತಿನೂ ಬರ್ತಾ ಇಲ್ಲ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್.
ಈ ಸ್ಮಾರ್ಟ್ ಸಿಟಿಗೆ ನಾವು ಲೆಟರ್ ಕಳಿಸಿದ್ದೀವಿ, ಈ C C T V camera ಬಗ್ಗೆ ಅಷ್ಟು ಖರಾಬ್ ಆಗಿದೆ ಅಂತ. ಅವ್ರ ಕಡೆಯಿಂದ ಕೂಡ I think around some hundred nine ಅವರು ರಿಪೇರಿ ಮಾಡಿಸಿದರೆ ಇನ್ನೂ ಬಾಕಿ ಇದೆ. ಮತ್ತು
ಅಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಹಾಕಿದ್ರಲ್ಲ, ಸ್ಮಾರ್ಟ್ ಸಿಟಿ ಬಿಟ್ಟು ಹಾಕಿ ನೀವು ಹಾಕಿದಿರಲ್ಲ, ನೀವು ಇಪ್ಪತ್ತು ಕೋಟಿ ಖರ್ಚು ಮಾಡಿ ಹಾಕಿದ್ರಿ ಸಿಟಿಯಲ್ಲಿ. ಎಸ್ ರವಿ ಸಾಹೇಬ್ರು ಇದ್ದಾಗ ಹಾಕಿದ್ದು.
ಅದು ನಮ್ಮಲ್ಲಿ ನಾನು ಹೇಳ್ತೇನೆ, ಇಲ್ಲ, ಎಲ್ಲ ಎಲ್ಲ ಕೆಲ ಕೆಲವು ಈಗ ಸ್ವಲ್ಪ ರಿಪೇರಿ ಮಾಡಬೇಕು.
ಅವೇನಾಯ್ತು? ಅವ್ರು ರನ್ನಿಂಗ್ ಇದಾವ, ಬಂದಿದಾವ?
ನಾವು ಫಂಡ್ಸ್ ಈಗ ನಾವು ಕೇಳ್ತಾ ಇದ್ವಿ.
ಅಲ್ಲ ಸರ್, ಅವ್ರು ಅವತ್ತು ಮೊನ್ನೆ ಹೇಳಿದ್ರು ನೈಂಟಿ ಪರ್ಸೆಂಟ್ ಎಲ್ಲ ಬಂದಿದಾವಂತೆ.
ಅದು ನಾನು
ಸ್ಮಾರ್ಟ್ ಸಿಟಿ ಸರ್ಕಲ್ ಅಲ್ಲಿ ಒಂದು ನಾಲ್ಕು ಮಾತ್ರ ಸ್ಟಾರ್ಟ್ ಇದಾವಂತೆ ಸರ್, ಬೇರೆ ಎಲ್ಲ ಬಂದಿದಾವಂತೆ. ಹಿಂಗಾಗಿ ಕಳ್ತನ ಜಾಸ್ತಿ ಆಗ್ತಿದಾವೆ.
ಇಲ್ಲ, ನಮ್ಮ ಹತ್ರ ಫಿಗರ್ಸ್ ಇದೆ, ಎಷ್ಟು ಬಂದ್ ಇದೆ, ಎಷ್ಟು ಚಾಲು ಇದೆ, ನಮ್ಮ ಹತ್ರ ಫಿಗರ್ಸ್ ಇದೆ. ಮತ್ತು ಎಷ್ಟು ಈಗ ನಾವು ರಿಪೇರಿ ಮಾಡಿಸ್ಬೇಕು, ಅದು ಮೂವ್ಮೆಂಟ್ ಈಗ ಆಗ್ತಾಯಿದೆ, ನಾವು ರಿಪೇರಿ ಮಾಡಿಸ್ತೀವಿ.
ಎಷ್ಟು ಬಂದಿದಾವೆ ಸರ್ ನಿಮ್ ಪ್ರಕಾರ?
ಆ, ಅದು ಪಟೇಲ್, ಅದು ಕ್ರೈಮಿಂದ ಅದು ಫಿಗರ್ಸ್ ತೊಗೊಳ್ಳಿ.
ಯಾವ್ಯಾವ ಏರಿಯಾದಲ್ಲಿ ಬಂದಿದಾವೆ ಸರ್?
ಡಿ ಸಿ ಪಿ ಕ್ರೈಮ್ ಹತ್ರ ಫಿಗರ್ಸ್ ಇದೆ, ಕೊಡ್ತೀನಿ.
ಬೆಳಗಾವಿ ನಗರದ ವಿವಿಧ ಠಾಣಾ ವ್ಯಾಪ್ತಿಯಲ್ಲಿನ ಕಳ್ಳತನ ಪ್ರಕರಣ ವಾರದಲ್ಲಿ ಎಂಟು ಕಳ್ಳತನ ಪ್ರಕರಣ ಭೇದಿಸಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.